ನಾನೇನಲ್ಲ ಕಂಕುಳ ಕೂಸು, ಇಳಿಸೇ ಅಮ್ಮ ಕೆಳಗೆ. ನೋಡೆಷ್ಟುದ್ದ ಆಗಿದ್ದೀನಿ, ನಡೆದೇ ಬರುವೆನು ಹೊಳೆಗೆ, ಅಮ್ಮ ನಡೆದೇ ಬರುವೆನು ಹೊಳೆಗೆ. ನಾನೇನಲ್ಲ ಕಂಕುಳ ಕೂಸು, ಇಳಿಸೇ ಅಮ್ಮ ಕೆಳಗೆ. ನೋಡೆಷ್ಟುದ್ದ ಆಗಿದ್ದೀನಿ, ನಡೆದೇ ಬರುವೆನು ಹೊಳೆಗೆ, ಅಮ್ಮ ನಡೆದೇ ಬರುವೆನು ಹೊಳೆಗೆ. ಅಪ್ಪನ ಹಾಗೆ ಮನೆ ಕಟ್ತೀನಿ ಅರಳಿ ಮರದ ಕೆಳಗೆ. ನೋಡಮ್ಮ, ಮನೆ ಕಟ್ತಾ ಇದ್ದೀನಿ. ಅಪ್ಪನ ಹಾಗೆ ಮನೆ ಕಟ್ತೀನಿ ಅರಳಿ ಮರದ ಕೆಳಗೆ. ಮಳೆ ಬಂತು ಅಂದರೆ ಕೂತ್ಕೋಬಹುದು ಮರಳಿನ ಸೂರಿನ ಕೆಳಗೆ, ಅಮ್ಮ ಮರಳಿನ ಸೂರಿನ ಕೆಳಗೆ. ನಾನೇನಲ್ಲ ಕಂಕುಳ ಕೂಸು, ಇಳಿಸೇ ಅಮ್ಮ ಕೆಳಗೆ. ನೋಡೆಷ್ಟುದ್ದ ಆಗಿದ್ದೀನಿ, ನಡೆದೇ ಬರುವೆನು ಹೊಳೆಗೆ, ಅಮ್ಮ ನಡೆದೇ ಬರುವೆನು ಹೊಳೆಗೆ. ಮೂಲೇಲೊಂದು ಗುಂಡಿ ತೋಡಿ ದಂಡೆಗೆ ರಾಟಿ ಹಾಕಿ, ಮೂಲೇಲೊಂದು ಗುಂಡಿ ತೋಡಿ ದಂಡೆಗೆ ರಾಟಿ ಹಾಕಿ. ಕಪ್ಪೆ ಚಿಪ್ಪಲ್ ನೀರೆತ್ತೀನಿ ಗಿಡ ಬೆಳೆಸೋದೇ ಬಾಕಿ, ಕಪ್ಪೆ ಚಿಪ್ಪಲ್ ನೀರೆತ್ತೀನಿ ಗಿಡ ಬೆಳೆಸೋದೇ ಬಾಕಿ, ಅಮ್ಮ ಗಿಡ ಬೆಳೆಸೋದೇ ಬಾಕಿ. ನಾನೇನಲ್ಲ ಕಂಕುಳ ಕೂಸು, ಇಳಿಸೇ ಅಮ್ಮ ಕೆಳಗೆ. ನೋಡೆಷ್ಟುದ್ದ ಆಗಿದ್ದೀನಿ, ನಡೆದೇ ಬರುವೆನು ಹೊಳೆಗೆ, ಅಮ್ಮ ನಡೆದೇ ಬರುವೆನು ಹೊಳೆಗೆ. ಸಂಪಿಗೆ ಹೂವಿನ ಟೊಂಗೆಯ ತಂದು ಕಾಂಪೌಂಡ್ನಲ್ಲಿ ನೆಟ್ಟು, ಸಂಪಿಗೆ ಹೂವಿನ ಟೊಂಗೆಯ ತಂದು ಕಾಂಪೌಂಡ್ನಲ್ಲಿ ನೆಟ್ಟು. ಮಲ್ಕೊಳ್ತೀನಿ ನೆರಳಿನ ಕೆಳಗೆ ಹುಲ್ಲಿಗೆ ಕರುವನು ಬಿಟ್ಟು, ಮಲ್ಕೊಳ್ತೀನಿ ನೆರಳಿನ ಕೆಳಗೆ ಹುಲ್ಲಿಗೆ ಕರುವನು ಬಿಟ್ಟು, ಅಮ್ಮ ಹುಲ್ಲಿಗೆ ಕರುವನು ಬಿಟ್ಟು. ನಾನೇನಲ್ಲ ಕಂಕುಳ ಕೂಸು, ಇಳಿಸೇ ಅಮ್ಮ ಕೆಳಗೆ. ನೋಡೆಷ್ಟುದ್ದ ಆಗಿದ್ದೀನಿ, ನಡೆದೇ ಬರುವೆನು ಹೊಳೆಗೆ, ಅಮ್ಮ ನಡೆದೇ ಬರುವೆನು ಹೊಳೆಗೆ. ಇನ್ನೂ ಏನೇನು ಮಾಡ್ತೀನಂತ ಹೇಳ್ತೀನಿ ನಿನಗೆ, ಎತ್ಕೋ ಎತ್ಕೋ ಅಮ್ಮ. ಇನ್ನೂ ಏನೇನು ಮಾಡ್ತೀನಂತ ಹೇಳ್ತೀನಿ ನಿಂಗೆ ಎತ್ಕೋ, ಬೇರೆ ಯಾರಿಗೂ ಕೇಳಿಸ್ಬಾರ್ದು ಕೆನ್ನೆಗೆ ಕೆನ್ನೆ ಒತ್ಕೋ. ಬೇರೆ ಯಾರಿಗೂ ಕೇಳಿಸ್ಬಾರ್ದು ಕೆನ್ನೆಗೆ ಕೆನ್ನೆ ಒತ್ಕೋ. ನಾನೇನಲ್ಲ ಕಂಕುಳ ಕೂಸು, ಇಳಿಸೇ ಅಮ್ಮ ಕೆಳಗೆ, ನೋಡೆಷ್ಟುದ್ದ ಆಗಿದ್ದೀನಿ, ನಡೆದೇ ಬರುವೆನು ಹೊಳೆಗೆ, ಅಮ್ಮ ನಡೆದೇ ಬರುವೆನು ಹೊಳೆಗೆ, ಅಮ್ಮ ನಡೆದೇ ಬರುವೆನು ಹೊಳೆಗೆ. Thank you.